ಒಣಗಿ ಹೋಗಿದ್ದ ಚಂದನವನಕ್ಕೆ ಈ ವರ್ಷ ತುಂತುರು ಮಳೆಯ ಸ್ಪರ್ಶವಾಗಿದೆ. ಬಿ ಮತ್ತು ಕೆ ಇಂದ ಚಂದನವನ ಮತ್ತೆ ಹಸಿರಾಗಿದೆ. ಅದರಲ್ಲೂ ಕೆಗಿಂತಲೂ ಬಿ ಹವಾ ಜೋರಾಗಿದೆ. ಏನಿದು ಬಿ ಮತ್ತು ಕೆ ಅಂತ ಯೋಚಿಸ್ತಾ ಇದ್ದೀರಾ? ಬಿ ಅಂದರೆ ಭೀಮಾ, ಬಘೀರ ಮತ್ತು ಭೈರತಿ ರಣಗಲ್. ಕೆ ಅಂದರೆ ಕಾಟೇರ ಮತ್ತು ಕೃಷ್ಣಂ ಪ್ರಣಯ ಸಖಿ. ಬಘೀರ ಮತ್ತು ಭೈರತಿ ರಣಗಲ್ ಚಿತ್ರಗಳು ಮತ್ತು ಕಳೆದ ವರ್ಷದ ಡಿಸೆಂಬರ್ 29ಕ್ಕೆ ತೆರೆಗೆ ಬಂದ ಕಾಟೇರ, ಈ ಎಲ್ಲ ಚಿತ್ರಗಳು ಮತ್ತೆ ಚಿತ್ರೋದ್ಯಮವನ್ನು ಉಸಿರಾಡುವಂತೆ ಮಾಡಿವೆ. ಬಹುತೇಕ ಮುಚ್ಚುವ ಸ್ಥಿತಿಯಲ್ಲಿದ್ದ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಿಗೆ ಮರುಜನ್ಮ ನೀಡಿವೆ. ಇವುಗಳಲ್ಲಿ ಬಘೀರ ಚಿತ್ರ Kannada ಜೊತೆಗೆ ತೆಲುಗಿನಲ್ಲಿಯೂ ತೆರೆಗೆ ಬಂದಿತ್ತು. ಅದು ಬಿಟ್ಟರೆ ಇವೆಲ್ಲ ಅಪ್ಪಟ Kannada ಸಿನಿಮಾಗಳು. ಯಾವುದೇ ಪ್ಯಾನ್ ಇಂಡಿಯಾ ಎಂಬ ದೂರದ ಆಲೋಚನೆ ಇಲ್ಲದೆ Kannada ಭಾಷೆಯಿಂದಲೇ ಕೋಟಿ ಕೋಟಿ ಕಮಾಯಿ ಮಾಡಿದ ನಮ್ಮ Kannada ಸಿನಿಮಾಗಳು. Kannada ಚಿತ್ರೋದ್ಯಮಕ್ಕೆ ಅಂಟಿಕೊಂಡಿದ್ದ ಪ್ಯಾನ್ ಇಂಡಿಯಾ ಎಂಬ ಹುಚ್ಚು ಬಿಡಿಸಿದ ಅಪ್ಪಟ Kannada ಚಿತ್ರಗಳು. ಕಳೆದ ವರ್ಷದ ಅಂತ್ಯಕ್ಕೆ ಬಿಡುಗಡೆಯಾಗಿದ್ದ ಕಾಟೇರ ಈ ವರ್ಷಕ್ಕೂ ತನ್ನ ಕೊಡುಗೆ ನೀಡಿತ್ತು. ಅದುವರೆಗೂ ಜನ ಚಿತ್ರಮಂದಿರಗಳಿಗೆ ಜನ ಬರ್ತಾ ಇಲ್ಲ ಎನ್ನುವ ಮಾತನ್ನ ಸುಳ್ಳಾಗಿಸಿತ್ತು. ಆದರೆ ಕಾಟೇರ ನಂತರ ಬಂದ Kannada ಸಿನಿಮಾಗಳು ಸಾಲು ಸಾಲು ಸೋಲು ಅನುಭವಿಸಿದ್ವು. ಯುವರಾಜ್ ಕುಮಾರ್ ಅಭಿನಯದ ಯುವ ಮತ್ತು ಉಮಾಪತಿ ಶ್ರೀನಿವಾಸ್ ನಿರ್ಮಿಸಿದ್ದ ಉಪಾಧ್ಯಕ್ಷ ಸಿನಿಮಾಗಳು ಯಶಸ್ಸು ಕಂಡಿದ್ದು ಬಿಟ್ಟರೆ ಬೇರೆ ಯಾವ ಸಿನಿಮಾಗಳು ಹೇಳಿಕೊಳ್ಳುವಂಥ ಗಳಿಕೆಯನ್ನು ಕಾಣಲೇ ಇಲ್ಲ. ಮತ್ತೆ ಚಿತ್ರಮಂದಿರಗಳ ಪರಿಸ್ಥಿತಿ ಶೋಚನೀಯವಾಗಿತ್ತು. ಕರುನಾಡಿನಲ್ಲಿ ಪರಭಾಷೆಯ ಸಿನಿಮಾಗಳ ಅಬ್ಬರ ಮುಂದುವರೆದಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿ ಬಳಗವನ್ನು ಹೊಂದಿರುವ ದರ್ಶನ್ ತೂಗುದೀಪ್ ಅವರ ಅಭಿಮಾನಿಗಳು ದರ್ಶನ್ ಜೈಲಿನಿಂದ ಹೊರಬರುವವರೆಗೂ ಯಾವುದೇ ಸಿನಿಮಾ ನೋಡಲ್ಲ ಅಂತ ಶಪಥ ಮಾಡಿಬಿಟ್ಟಿದ್ರು. ಕಾಕತಾಳೀಯವೆಂಬಂತೆ ಆ ಸಮಯದಲ್ಲಿ ಬಿಡುಗಡೆಯಾದ ಸಾಕಷ್ಟು ಸಿನಿಮಾಗಳು ಸೋಲು ಕಂಡವು. ಮತ್ತೆ ಚಿತ್ರರಂಗ ಯಶಸ್ಸಿನ ಟ್ರ್ಯಾಕ್ಗೆ ಮರಳಲು ಆಗಸ್ಟ್ವರೆಗೂ ಕಾಯಬೇಕಾಯಿತು. ಆಗಸ್ಟ್ನಲ್ಲಿ ಬಂದ ಭೀಮಾ ಮತ್ತು ಕೃಷ್ಣಂ ಪ್ರಣಯ ಸಖಿ ಚಿತ್ರಗಳು ಜನ ಥಿಯೇಟರ್ಗಳಿಗೆ ಬರ್ತಾ ಇಲ್ಲ ಎನ್ನುವ ಮಾತನ್ನ ಮತ್ತೆ ಸುಳ್ಳಾಗಿಸಿದ್ವು, ಭರ್ಜರಿ ಕಮಾಯಿ ಮಾಡಿದವು. ಅಕ್ಟೋಬರ್ ತಿಂಗಳಲ್ಲಿ ಬಂದ ಬಘೀರ ಮತ್ತೆ ಬೇರೆ ಭಾಷೆಯ ಮಂದಿ Kannada ಚಿತ್ರರಂಗದತ್ತ ತಿರುಗುವಂತೆ ಮಾಡಿತು. ಈಗಾಗಲೇ ಈ ಸಿನಿಮಾ 35 ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿದೆ. ಈ ಬಗ್ಗೆ ನಿರ್ಮಾಪಕ ವಿಜಯ್ ಕಿರಗಂದೂರು ಅವರೇ ಹೇಳಿಕೊಂಡಿದ್ದಾರೆ. ಇನ್ನು ಈ ಚಿತ್ರ ಶೀಘ್ರದಲ್ಲೇ OTTಗೂ ಬರಲಿದೆ. ಆದರೆ ಸ್ವಲ್ಪ ಕಾಳಜಿ ವಹಿಸಿದ್ರೆ ಬಘೀರ ಕೂಡ ಪ್ಯಾನ್ ಇಂಡಿಯಾ ಸಿನಿಮಾ ಆಗ್ತಾ ಇತ್ತು ಅನ್ನೋದು ಶ್ರೀ ಮುರಳಿ ಮತ್ತು Kannada ಸಿನಿ ರಸಿಕರ ಅಭಿಪ್ರಾಯವಾಗಿದೆ. ನವೆಂಬರ್ ತಿಂಗಳಲ್ಲಿ ಬಿಡುಗಡೆಯಾದ ಗೀತಾ ಶಿವರಾಜ್ ಕುಮಾರ್ ನಿರ್ಮಾಣದ ಭೈರತಿ ರಣಗಲ್ ಸ್ಯಾಂಡಲ್ವುಡ್ ಪಾಲಿಗೆ ಈ ವರ್ಷವನ್ನ ಸಾರ್ಥಕ ವರ್ಷವನ್ನಾಗಿಸಿತು. ಸದ್ಯ Kannada ದಲ್ಲಿ ಮಾತ್ರ ರಿಲೀಸ್ ಆಗಿರುವ ಈ ಸಿನಿಮಾ ಮೊದಲ ವಾರಕ್ಕೆ ಅಂದಾಜು 13 ಕೋಟಿ ಗಳಿಕೆ ಕಂಡಿದೆ. ಮಾಸ್ ಪ್ರೇಕ್ಷಕರ ಜೊತೆಗೆ ಫ್ಯಾಮಿಲಿ ಆಡಿಯನ್ಸ್ ಕೂಡ ಈ ಸಿನಿಮಾ ನೋಡಲು ಚಿತ್ರಮಂದಿರಗಳಿಗೆ ಲಗ್ಗೆ ಇಡ್ತಾ ಇದ್ದಾರೆ. ಈ ವೀಕೆಂಡ್ನಲ್ಲಿ ಈ ಚಿತ್ರದ ಗಳಿಕೆ ಮತ್ತಷ್ಟು ಹೆಚ್ಚಾಗುವ ಸಂಭವವಿದೆ. ಅದು ಅಲ್ಲದೆ ಬರುವ ದಿನಗಳಲ್ಲಿ ಈ ಸಿನಿಮಾ ಹಲವು ಭಾಷೆಗಳಲ್ಲಿ ಡಬ್ ಕೂಡ ಆಗೋದು ಕನ್ಫರ್ಮ್ ಆಗಿದೆ. ಆದರೆ ಬೇರೆ ಭಾಷೆಗಳಲ್ಲಿ ಈ ಸಿನಿಮಾ ನೇರವಾಗಿ OTTಗೆ ಬರುತ್ತಾ ಅಥವಾ ಚಿತ್ರಮಂದಿರಗಳಲ್ಲೂ ಪ್ರದರ್ಶನ ಕಾಣುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಸದ್ಯಕ್ಕಂತೂ ಕನ್ನಡಿಗರು ಭೈರತಿ ರಣಗಲ್ನನ್ನ ಹೊತ್ತು ಮೆರೆಯುತ್ತಿದ್ದಾರೆ. P Kumar, entertainment bureau, Praja Marga news.
ಚೆನ್ನಾಗಿದೆ ಸರ್. ಸಿನಿಮಾದಲ್ಲಿ ಶಿವಣ್ಣನೇ ಇಷ್ಟ ಸರ್. ರಣಗಲ್ಲೇ ಇಷ್ಟ.
ತುಂಬಾ ಸಸ್ಪೆನ್ಸ್ ಇತ್ತು ಸಿನಿಮಾದಲ್ಲಿ, ಯಾವ ತರ ಕಾಣಿಸ್ಕೊಂತಾರೆ, ಏನಾಗ್ತಾರೆ, ಏನ್ ಕತೆ ಇತ್ತು ಅಂತ.
ಅದೇ ಒಂಥರ ಸಸ್ಪೆನ್ಸ್ ಆಗಿತ್ತು. ವಯೋಲೆನ್ಸ್ ಸೂಪರ್, ಆಕ್ಷನ್ ಮಾತ್ರ ಎಕ್ಸಲೆಂಟ್. ಎಕ್ಸಲೆಂಟ್ ಆಕ್ಷನ್ ಮಾತ್ರ super. Shivanna is super, excellent, evergreen.
ಬರೀ ನಮ್ ಶಿವಣ್ಣಂಗೆ ಮಾತ್ರ ಸೂಟ್.
Evergreen, evergreen Shivanna.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.